Hello everyone, welcome back to my daily vlogs. ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬ ಯಾವ ರೀತಿ ಆಚರಿಸಿದ್ರಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ಶುಕ್ರವಾರ ದಿನದ ಹಿಂದಿನ ದಿನದ ವ್ಲಾಗ್, ಅಂದರೆ ಗುರುವಾರ ರಾತ್ರಿಯಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೀರೆ ಉಡ್ಸೋದು ಅದೆಲ್ಲ ನಾನು ಶೂಟ್ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ, ಯಾಕೆಂದರೆ ನನಗೆ ಇನ್ನೂ ಕರೆಕ್ಟಾಗಿ ಬರಲ್ಲ, ಇನ್ನೊಬ್ರಿಗೆ ತೋರಿಸೋಷ್ಟು ಪರ್ಫೆಕ್ಟಾಗಿ ನನಗೆ ಬರಲ್ವಲ್ಲ, ಹಾಗಾಗಿ ಇನ್ನೇನು ತೋರಿಸೋದು ಅಂತ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಸೀರೆ ಎಲ್ಲ ಉಡ್ಸಿ ರೆಡಿ ಮಾಡಿ ಆನಂತರ ಇದನ್ನು ಶೂಟ್ಗೆ ಮಾಡ್ಕೊಂಡಿದ್ದೀನಿ. ಹಿಂದಿನ ದಿನ ರಾತ್ರಿಯೇ ನಾನು ಸೀರೆ ಎಲ್ಲ ಉಡ್ಸಿ ಇಟ್ಬಿಟ್ಟಿದ್ದೆ, ಶುಕ್ರವಾರ ಬೆಳಗ್ಗೆ ಆಗಲ್ಲ ಅಂತ. ಇನ್ನು ಹಬ್ಬ ಅಂದಮೇಲೆ ಸ್ವಲ್ಪ ರಂಗೋಲಿ ಎಲ್ಲ ಬಿಡಲೇಬೇಕು. ನನಗೂ ಅಷ್ಟೊಂದು ರಂಗೋಲಿ ಎಲ್ಲ ಚೆನ್ನಾಗಿ ಬರಲ್ಲ, ಆದ್ರೂ ಸ್ವಲ್ಪ ಕಲರ್ ಕಲರಾಗಿ ಏನೆಂಗೋ ಹೆಂಗೆಂಗೋ ಮಾಡಿದ್ದೀನಿ. ಹಾಗೆ ಇವತ್ತು ಶುಕ್ರವಾರ ಬೆಳಗ್ಗೆ ನಾನು ಯಾವತ್ತೂ ಲಕ್ಷ್ಮೀ ಪೂಜೆ ಬೆಳಗ್ಗೆಗಿಂತ ನಾನು ಸಂಜೆ ಮಾಡ್ತೀನಿ. ಅಂದರೆ ಗೋಧೂಳಿ ಲಗ್ನದಲ್ಲಿ ಪೂಜೆ ಮಾಡಿದ್ರೆ ಇನ್ನೂ ಶ್ರೇಷ್ಠ ಅಂತ ಹೇಳ್ತಾರೆ ಲಕ್ಷ್ಮಿ. ಹಾಗಾಗಿ ನಾನು ಪ್ರತಿ ವರ್ಷದಿಂದನೂ ಬೆಳಗ್ಗೆ ಪೂಜೆ, ನಾನು ಬರೀ ಮನೆ ದೇವ್ರ ಮನೆ ಪೂಜೆ ಮಾತ್ರ ನಾನು ಬೆಳಗ್ಗೆ ಹೊತ್ತು ಮಾಡ್ಕೊಳ್ಳೋದು. ಲಕ್ಷ್ಮೀ ಪೂಜೆ ಯಾವತ್ತಿದ್ರೂ ಅವತ್ತಿನ ದಿನದ್ದು, ಅಂದರೆ ಇಂತಿಷ್ಟು ಸಮಯದ ಒಳಗಡೆ ಸಂಜೆ ಪೂಜೆ ಮಾಡೋರು ಅಂತ ಕೊಟ್ಟಿರ್ತಾರಲ್ಲ ಸಮಯ, ಆ ಸಮಯದ ಒಳಗಡೆ ನಾನು ಪೂಜೆ ಮಾಡ್ಕೋತೀನಿ. ನೀವು ಯಾವ ರೀತಿ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಕೆಲವೊಬ್ಬರು ಬೆಳಗ್ಗೆನೇ ಮಾಡಬೇಕು ಅಂತೆಲ್ಲ ಅಂತಾರೆ. ನನಗೆ ಯಾವ ರೀತಿ ನಾನು ನಂಬ್ಕೊಂಡು ಬಂದಿದ್ದೀನಿ ಅದನ್ನೇ ನಾನು ಪಾಲಿಸೋದು, ನಾನು ಸಂಜೆನೇ ಮಾಡೋದು. ಹಾಗೆ ನಾನೇನು ಬೆಳಗ್ಗೆಯಿಂದ ರಾತ್ರಿವರೆಗೂ ಉಪವಾಸ ಇರ್ತೀನಿ. ಆದರೆ ಪ್ರದೀಪ್ ಹಾಗೆ ಹಿತೇಶ್ಗೆ ತಿಂಡಿ ಬೇಕೇ ಬೇಕು. ಸುಲಭದಲ್ಲಿ ಆಗೋವಂಥದ್ದು ದೋಸೆ. ದೋಸೆಗೆ ಬರೀ ಕಾಯಿ ಚಟ್ನಿ ಮಾಡಿಬಿಟ್ಟಿದ್ದೆ, ಯಾಕೆಂದರೆ ಹಬ್ಬದ ದಿನ ಮಾತಾಡ್ಸಿದ್ರೆ ಸಾಕು ರೇಗಂಗೆ ಆಗ್ತಾ ಇರುತ್ತೆ ನಮಗೆ, ನಮಗಿರೋವಂಥ ಕೆಲಸಗಳಲ್ಲಿ. ಹಾಗಾಗಿ ಸ್ವಲ್ಪ ಸಿಂಪಲ್ಲಾಗೇ ಇರಲಿ ಅಂತ ಅಂದ್ಬಿಟ್ಟು ದೋಸೆ ಜೊತೆಗೆ ಕಾಯಿ ಚಟ್ನಿ ಮಾಡಿಬಿಟ್ಟಿದ್ದೆ. ಇನ್ನು ಮಧ್ಯಾಹ್ನಕ್ಕೂ ಸಹ ಅದೇ ಆಗುತ್ತೆ ಅಂತ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ಏನು ಸ್ಪೆಷಲಾಗಿ ಮತ್ತೆ ಪ್ರಿಪೇರ್ ಮಾಡೋಕ್ಕೆ ಹೋಗಲ್ಲ. ಇನ್ನು ದೇವ್ರಿಗೆ ನಾನೆಲ್ಲ ಸ್ವಲ್ಪ ಪ್ರಿಪೇರ್ ಮಾಡ್ಕೋಬೇಕಲ್ವ, ಅಲಂಕಾರ ಮಾಡೋದು, ಹಾಗೆ ದೇವ್ರ ಮುಂದೆ ಎಲ್ಲ ಏನೇನು ಬೇಕು ನೈವೇದ್ಯಕ್ಕೆ ಅದನ್ನೆಲ್ಲ ಜೋಡಿಸಿಡೋ ಅಂಥದ್ದು, ಅದೆಲ್ಲ ತುಂಬ ಟೈಮ್ ಹಿಡಿಯುತ್ತೆ. ನೋಡೋಕ್ಕೆ ಮಾತ್ರ ಸುಲಭ ಅಂತ ಅನಿಸುತ್ತೆ, ಆದರೆ ಮಾಡ್ತಾ ಮಾಡ್ತಾ ಕೆಲವೊಂದು ಕೆಲವೊಂದು ಮರ್ತೇ ಹೋಗಿರ್ತೀವಿ. ಇಲ್ಲಿ ನೋಡಿ, ನಾನು ಆರತಿ ಮಾಡುವಂಥ ಕಳ್ಸದ ಮುಂದೆ ದೀಪ ಇಡಬೇಕು, ಆದರೆ ಅಲ್ಲಿ ದೀಪನೇ ಇಟ್ಟಿರಲಿಲ್ಲ. ಆಮೇಲೆ ನಾನು ವೀಡಿಯೋ, ನಾವು ಹೇಗೆ ಅಂದರೆ ವೀಡಿಯೋ ಮಾಡ್ತಾ ಮಾಡ್ತಾ ಒಂದೊಂದು ಕ್ಲಿಪ್ಪಿಂಗ್ಸ್ನ ಹಾಗೇ ನಮ್ಮ ಅಕ್ಕಂಗೆ ನಮ್ಮ ಅಮ್ಮಂಗೆ ಎಲ್ಲ ಕಳಿಸ್ತಾ ಇರ್ತೀವ. ಅವರು ಏ ಅಲ್ಲಿ ನೋಡೆ ದೀಪ ಇಟ್ಟಿಲ್ಲ, ಇಲ್ಲಿ ನೋಡೆ ಅದಿಟ್ಟಿಲ್ಲ ಅಂತೆಲ್ಲ ಹೇಳ್ತಾರೆ. ಓ ಹೌದು ಇಟ್ಟಿಲ್ಲ ಅಂತ ಅಂದ್ಬಿಟ್ಟು ಪೂಜೆ ಮಾಡೋಕ್ಕಿಂತ ಮುಂಚೆ ಆರತಿ ಕಳ್ಸೋದ ಮುಂದೆ ಮತ್ತೆ ಎರಡು ದೀಪ ಹಚ್ಚಿ ಇಟ್ಟೆ ನಾನು. ಈ ಸಲ ಟೈಮ್ ಇದ್ದಿದ್ದು 3 ಗಂಟೆಯಿಂದ 5 ಗಂಟೆ ಒಳಗಡೆ ಸಂಜೆ ಪೂಜೆ ಮಾಡೋರು ಲಕ್ಷ್ಮೀ ಪೂಜೆ ಮಾಡಬೇಕು ಅಂತ ಇದ್ದಿದ್ದು. ನಾನು 4:15 ಹಾಗೇ ದೀಪ ಹಚ್ಚಿ ಎಲ್ಲ ಪೂಜೆಗೆ ರೆಡಿ ಮಾಡಿಬಿಡ್ತಾ ಇದ್ದೀನಿ. ಇನ್ನು 6 ಗಂಟೆ ಮೇಲೆ ಮಾಡೋ ಹಾಗೂ ಇರಲಿಲ್ಲ ಅಂದರೆ ಟೈಮ್ ಮುಗ್ದೋಯ್ತು, ಮಾಡ್ಬೋದು. ವಿಶೇಷವಾಗಿ ಲಕ್ಷ್ಮಿಗೆ ಅಂತ ಇಂತಿಷ್ಟು ಟೈಮ್ ಅಂತ ಇರುತ್ತಲ್ಲ, ಆ ಪೂಜೆಗೆ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು 4 ಗಂಟೆ 4:15 ಹಾಗೇ ನಾನು ದೀಪ ಹಚ್ಚಿ ಹಾಗೆಯೇ ಲಕ್ಷ್ಮಿಗಿಂತ ಮುಂಚೆ ಗಣಪತಿ ಪೂಜೆ ಮಾಡಬೇಕು. ಯಾವುದೇ ಇದಾದ್ರೂ ಗಣಪತಿ ಪೂಜೆ ಮಾಡಬೇಕಲ್ವ. ಗಣೇಶ ಅಷ್ಟಕ ಎಲ್ಲ ಮಾಡಿ ಇದು ಮಾಡ್ತಾಯಿದ್ದೀನಿ. ಅಂದರೆ ನನಗೇನು ಅಷ್ಟೊಂದಾಗಿ ಪೂರ್ತಿ ಸಂಪ್ರದಾಯದ ಪ್ರಕಾರ ಪೂರ್ತಿ ಎಲ್ಲ ಅಷ್ಟೊಂದೆಲ್ಲ ಹೇಳೋದಕ್ಕೂ ಬರಲ್ಲ. ಅಂದರೆ ನನಗೆ ಗೊತ್ತಿರೋಷ್ಟು ಪ್ರಕಾರ ನಾನು ಮಾಡ್ತೀನಿ ನೀಟಾಗಿ. ಎಲ್ಲೂ ಏನು ಕೈ ತೋರಿಸ್ಬಾರ್ದು, ಇದು ನೀನು ಕರೆಕ್ಟಾಗಿ ಮಾಡಿಲ್ಲ ಅಂತ, ಆ ರೀತಿ ಮಾಡ್ತೀನಿ, ಪರವಾಗಿಲ್ಲ ನಾನು. ಹಾಗೆ ಇಲ್ಲಿ ಲಕ್ಷ್ಮಿ ಅಷ್ಟಕ, ಲಕ್ಷ್ಮೀದೊಂದು ಪುಟ್ಟ ಮೂರ್ತಿ ಇದೆ ಬೆಳ್ಳಿದು, ಅದಕ್ಕೆ ಸ್ವಲ್ಪ ಹೂವಿಂದು ಲಕ್ಷ್ಮಿ ಅಷ್ಟಕ ಹೇಳ್ಕೊಂಡು ಹೂವನ್ನ ಅರ್ಚನೆ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಅಕ್ಷತೆ ಹಾಗೆಯೇ ಇದು ಕುಂಕುಮ ಅರ್ಚನೆ ಅದನ್ನೆಲ್ಲೂ ಸಹ ಮಾಡ್ತಾರೆ. ಕುಂಕುಮ ನಾನು ದೇವ್ರ ಮುಂದೆ ಹಾಗೆಯೇ ಇಟ್ಟಿರ್ತೀನಲ್ವ, ಹಾಗಾಗಿ ಇಲ್ಲಿ ಹೂವಿಂದು ಅರ್ಚನೆ ಮಾಡಿದೆ ನಾನು. ಹಾಗೆ ಕತೆ ಎಲ್ಲನೂ ಓದೋದು ಇರುತ್ತೆ. ಅರ್ಚನೆ ಎಲ್ಲ ಆದಮೇಲೆ ಕತೆ ಎಲ್ಲ ಓದಿ ಮುಗಿಸಿ ಫೈನಲಾಗಿ ಇಲ್ಲಿ ಪೂಜೆನೂ ಸಹ ಮಾಡ್ತಾಯಿದ್ದೀನಿ ನಾನು. ಪ್ರದೀಪ್ಗೆ ಆಫೀಸ್ ರಜೆ ಇರಲಿಲ್ಲ, ಅವ್ರು ಆಫೀಸಿಗೆ ಹೋಗಿದ್ರು. ಬರೋದವ್ರು 6:30 ಆಗುತ್ತೆ ಅಂತ ಹೇಳಿದರು. ಅಷ್ಟರಲ್ಲೇ ನಾನು ಪೂಜೆ ಮಾಡಿದೆ. ಸರಿ, ನೀವು ಬಂದು ಮತ್ತೊಂದು ಸಲ ಲಕ್ಷ್ಮೀ ಪೂಜೆ ಮಾಡಿ, ನಾನು ಅಷ್ಟರಲ್ಲಿ ಪೂಜೆ ಮಾಡಿರ್ತೀನಿ. ಪ್ರತಿ ವರ್ಷವೂ ಹೀಗೇ ಅವರಿಗೆ ರಜೆ ಇರೋದಿಲ್ಲ, ನಾನು ಹಿತೇಶ್ ಇಬ್ಬರೇ. ಸೊ ಎಲ್ಲ ಕೆಲಸನೂ ನಾನು ಒಬ್ಬಳೇ ಮಾಡಬೇಕಾಗಿರುತ್ತೆ. ಅದ್ರ ಮಧ್ಯನೂ ನಾನು ಎಲ್ಲದನ್ನು ಶೂಟ್ಗೆ ಪ್ರಿಪೇರ್ ಮಾಡ್ಕೋತಾ ಇದ್ದರೆ ನನಗೆ ದೇವ್ರ ಕಡೆ ಅಷ್ಟಾಗಿ ಗಮನ ಹೋಗೋದೇ ಇಲ್ಲ. ವೀಡಿಯೋ ಕರೆಕ್ಟಾಗಿ ಬರ್ತಾ ಇದೆಯಾ, ಅದು ಕರೆಕ್ಟಾಗಿ ಬರ್ತಾ ಇದೆಯಾ ಅಂತ ಪದೇ ಪದೇ ಈ ಕಡೆನೇ ಬಂದು ನೋಡೋಂಗಾಗ್ತಾ ಇರುತ್ತೆ. ಹಾಗಾಗಿ ಅದರದ್ದು ಪ್ರಿಪ್ರೇಷನ್ ಎಲ್ಲ ನಾನು ವೀಡಿಯೋ ಶೂಟ್ ಅಷ್ಟಾಗಿ ಮಾಡಲಿಲ್ಲ ನಾನು. ನಿನ್ನೆ ಸ್ಟೇಟಸ್ಗೆ ನಾನು ಹಾಕಿದಾಗ ತುಂಬ ಜನ ಇಷ್ಟಪಟ್ಟಿದ್ರಿ, ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದೀರಾ, ನೀವು ಒಬ್ಬರೇ ಮಾಡಿದ್ರಾ ಅಂತ. ಹೌದು, ಎಲ್ಲನೂ ಸಹ ನಾನು ಒಬ್ಬಳೇ ಮಾಡಿರೋದು. ಸ್ಯಾರಿಗೆ ಅಂದರೆ ನಾನು ದೇವರಿಗೆ ಸೀರೆ ಉಡಿಸ್ಬೇಕಾದ್ರೆ ಸ್ವಲ್ಪ ಪ್ರದೀಪ್ ಹೆಲ್ಪ್ ಮಾಡಿದ್ರು ಅಷ್ಟೇ. ಅದೊಂದು ಬಿಟ್ಟರೆ ಇನ್ನೆಲ್ಲ ಡೆಕೋರೇಷನ್ಸ್ ಎಲ್ಲ ನಾನು ಒಬ್ಬಳೇ ಮಾಡಿರೋದು. ಪೂಜೆ ಎಲ್ಲ ಆಯಿತು. ಸಂಜೆ ಕುಂಕುಮಕ್ಕೆ ಬರೋರಿಗೆ ನಾನಿಲ್ಲಿ ಮಡ್ಲಕ್ಕಿ ಎಲ್ಲ ಪ್ರಿಪೇರ್ ಮಾಡಿ ಇಡ್ತಾಯಿದ್ದೀನಿ. ಪ್ರತಿ ವರ್ಷನೂ ಏನು ಬರೀ ಹಾಗೇ ಕೊಡ್ತಾಯಿದ್ದೆ, ಕಾಯಿ ಜೊತೆಗೆ ಸ್ವಲ್ಪ ಹಣ್ಣು, ವೀಳ್ಯದೆಲೆ, ಬ್ಲೌಸ್ ಪೀಸು ಅದೆಲ್ಲ. ಈ ವರ್ಷ ಸ್ವಲ್ಪ ಎತ್ಕೊಂಡು ತೊಗೊಂಡು ಹೋಗೋರ್ಗು ಈಸಿ ಆಗಲಿ ಅಂತ ಕವರ್ಗೆ ಎಲ್ಲ ಒಟ್ಟಿಗೆ ಹಾಕಿ ಇಟ್ಬಿಡ್ತಾಯಿದ್ದೀನಿ. ಬಂದವ್ರಿಗೆ ಹಾಗೇ ಕುಂಕುಮ ಕೊಟ್ಬಿಟ್ಟು ಈ ಕವರ್ನ ಎತ್ತಿ ಕೊಟ್ಬಿಟ್ರೆ ಕವರ್ ಸಮೇತ ಹಾಗೇ ಅವರೂ ಈಸಿಯಾಗಿ ಹಿಡ್ಕೊಂಡು ಹೋಗ್ಬೋದು. ಇಲ್ಲಾಂದರೆ ಕಷ್ಟ ಆಗುತ್ತೆ ಅಲ್ವಾ ನಮಗೂ, ಅಯ್ಯೋ ಕೈಯಲ್ಲಿ ಹಿಡ್ಕೊಂಡು ಬರೋಕ್ಕಾಗಲ್ಲ, ಕವರ್ ಕೊಡಿ ಅಂತ ನಾವು ಹೊರಗಡೆ ಹೋದಾಗ ಕೇಳ್ತಾ ಇರ್ತೀವಿ ಅಲ್ವಾ. ಪ್ರತಿ ವರ್ಷ ನಾನು ರವೆ ಉಂಡೆ ಮಾಡಿ ಪುಳಿಯೋಗರೆ ಮಾಡಿ ಕೊಡೋರಿಗೆ ಕೊಡ್ತಾಯಿದ್ದೆ. ಈ ವರ್ಷ ತುಂಬಾ ನನಗೆ ಆಗಲೇ ಇಲ್ಲ, ಯಾಕೋ ಒಂಥರ ಸುಸ್ತಾದಂಗೆ ಆಗೋಗಿತ್ತು. ಹಾಗಾಗಿ ನಾನು ಹೊರಗಡೆಯಿಂದನೇ ಸ್ವೀಟ್ ಬೂಂದಿ ತರಿಸ್ಬಿಟ್ಟಿದ್ದೆ, ಅದನ್ನೇ ಒಂದು ಬಾಕ್ಸಿಗೆ ಹಾಕಿ ಕೊಡ್ತಾಯಿದ್ದೀನಿ. ಮಡ್ಲಕ್ಕಿಗೆ ನಾನು ವೀಳ್ಯದೆಲೆ, ಕಾಯಿ, ಅಡಿಕೆ, ಬಳೆ, ಈ ವರಮಹಾಲಕ್ಷ್ಮಿ ಆಗಿರೋದ್ರಿಂದ, ಹಬ್ಬ ಆಗಿರೋದ್ರಿಂದ ಬಳೆ ಒಂದು ಅರ್ಧ ಡಜನ್ ಬಳೆ, ಹಾಗೆ ಬ್ಲೌಸ್ ಪೀಸು ಸ್ವಲ್ಪ ಚೆನ್ನಾಗಿರೋದೆ, ಒಳ್ಳೆ ಕ್ವಾಲಿಟಿದೇ ಕೊಡ್ತೀನಿ ನಾನು. ಏಕೆಂದರೆ ಅದು ಸಿಂಪಲ್ಲಾಗಿ ಯಾವುದಾದ್ರೂ ಒಂದು ಸ್ಯಾರಿಗೆ ಹೊಲಿಸ್ಕೋಬೋದು, ತುಂಬಾ ಚೆನ್ನಾಗಿದೆ ಅದು. ಯಾವುದಾದ್ರೂ ವೈಟ್ ಪ್ಲೇನ್ ಸ್ಯಾರಿ ಅಥವಾ ಯಾವುದಾದ್ರೂ ರೇಷ್ಮೆ ಸ್ಯಾರಿಗೇ ಚೆನ್ನಾಗಿ ಮ್ಯಾಚಪ್ ಆಗುತ್ತೆ. ಆ ರೀತಿ ಕಲರ್ಸ್ದು ನಾನು ಬ್ಲೌಸ್ ಪೀಸ್ನ ತಂದಿದ್ದೆ. ಸುಮ್ಮನೆ ನಾವು ಒಂದು ಬ್ಲೌಸ್ ಪೀಸ್ ಕೊಡೋದು, ಅದು ಅಯ್ಯೋ ಇದು ಇನ್ಯಾರಿಗೋ ಕೊಟ್ರಾಯ್ತು ಅಂತ ಅಂದ್ಬಿಟ್ಟು ಅದು ಇನ್ನೊಬ್ರಿಗೆ ಹೋಗೋದು, ಯೂಶ್ವಲಿ ಅದೇ ರೀತಿ ಆಗುತ್ತೆ. ಸ್ವಲ್ಪ ಚೆನ್ನಾಗಿರೋದು ಕೊಟ್ಟರೆ ಹೊಲಿಸ್ಕೊಳ್ಳೋರು ಹೊಲಿಸ್ಕೋತಾರೆ ಅಂತ ಅಂದ್ಬಿಟ್ಟು ಸೊ ನಾನು ಒಳ್ಳೆ ಕ್ವಾಲಿಟಿದೇ ಕೊಟ್ಟಿದ್ದೀನಿ.
ಬನ್ನಿ, ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಪೂಜೆ ಎಲ್ಲ ಆಯಿತು. ಇನ್ನೇನೇ ಇದ್ದರೂ ಬೆಳಗ್ಗೆಯಿಂದ ಹಸ್ಕೊಂಡಿರತ್ತವೆ. ಸಂಜೆಗೆ ಕಾಬೂಲ್ ಕಡಲೆಕಾಳು ಉಸ್ಲಿ, ಇಲ್ಲಿ ಬಜ್ಜಿ ಮೆಣಸಿನ್ಕಾಯಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿ ಇಟ್ಟಿದ್ದೀನಿ, ಕಲಿಸ್ಬೇಕು ಇವಾಗ ಅಷ್ಟೇ. ಹಾಗೆ ಇಲ್ಲಿ ಬಿಸಿಬೇಳೆ ಬಾತ್ ಬಿಸಿ ಬಿಸಿಯಾಗಿದೆ. ರಸಮ್, ಲೆಮನ್ ರಸಮ್, ರೈಸ್ ಒಂದು ಮಾಡಬೇಕಷ್ಟೇ. ಕೋಸಂಬರಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಕೋಸಂಬರಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಉಪ್ಪೊಂದು ಹಾಕಬೇಕಷ್ಟೆ.
ಸಂಜೆ ರಾತ್ರಿ ಊಟಕ್ಕೆ ಫ್ರೆಂಡ್ಸ್ ಅವ್ರ ಫ್ಯಾಮಿಲಿನ ಇನ್ವೈಟ್ ಮಾಡಿದ್ವಿ. ಹಾಗಾಗಿ ಅಷ್ಟೊಂದು ಮಾಡ್ತಾಯಿದ್ದೀನಿ ನಾನು ಅಡುಗೆ. ನನಗೆ ಈ ರೀತಿ ಅಡುಗೆ ಮಾಡೋದು, ಇನ್ನೊಬ್ರಿಗೆ ಸರ್ವ್ ಮಾಡೋದು ಅದೆಲ್ಲ ನಂಗೆ ಸ್ವಲ್ಪ ತುಂಬಾ ಇಷ್ಟ ಆಗುತ್ತೆ. ನನಗೇನು ಅದು ರಿಸ್ಕ್ ಅಂತ ಅನ್ಸೋದಿಲ್ಲ. ಪೂಜೆ ಎಲ್ಲ ಆದಮೇಲೆ ನಾನು ಹೊರಗಡೆ ಎಲ್ಲ ಹೋಗಿ ಅವ್ರಿವ್ರ ಮನೆಗೆ ಕುಂಕುಮಕ್ಕೆಲ್ಲ ಹೋಗಿ ಬಂದಿದ್ದಾಯಿತು. ಆ ಮಧ್ಯ ಮಧ್ಯ ಸ್ವಲ್ಪ ಸ್ವಲ್ಪ ಟೈಮ್ ಸಿಗುತ್ತೆ ನೋಡಿ, ಆ ಟೈಮ್ನಲ್ಲಿ ಒಂದೊಂದು ಅಡುಗೆ ಒಂದೊಂದು ಅಡುಗೆ ಹೋಗಿ ಹೋಗಿ ಪ್ರಿಪೇರ್ ಮಾಡ್ಕೊಂಡಿದ್ದು. ಇಲ್ಲ ಮಧ್ಯಾಹ್ನನೇ ಅಷ್ಟು ಅಡುಗೆನೂ ಪ್ರಿಪೇರ್ ಮಾಡೋಕ್ಕಾಗಲ್ಲ, ರಾತ್ರಿಗೆ ಫ್ರೆಶ್ ಅಂತ ಅನಿಸಲ್ಲ ಅದು. ಕಂಪ್ಲೀಟಾಗಿ ಪೂಜೆ ಎಲ್ಲ ಮುಗಿದ ನಂತರದ್ದು ನಾನಿಲ್ಲಿ ಕ್ಲಿಪ್ಪಿಂಗ್ಸ್ನ ತೋರಿಸ್ತಾ ಇದ್ದೀನಿ. ನಿನ್ನೆ ಸ್ಟೇಟಸ್ಗೆ ಹಾಕಿದಾಗ ಸುಮಾರು ಜನ ನೀವು ಕಳ್ಸೋಕ್ಕೆ ಕುಂಕುಮ ಇಟ್ಟಿಲ್ಲ, ಕಳ್ಸೋಕ್ಕೆ ಹೂ ಇಟ್ಟಿಲ್ಲ ಅಂತೆಲ್ಲ ಅಂತಾಯಿದ್ರಿ. ಎಲ್ಲನೂ ನಾನು ಮಾಡಿದ್ದೀನಿ. ಪೂಜೆ ಮಾಡೋಕ್ಕಿಂತ ಮುಂಚೆನೇ ನಾನು ಸ್ವಲ್ಪ ಅದನ್ನು ಫೋಟೋ ತೆಗೆದಿದ್ರಿಂದ ಆ ರೀತಿ ಆಗಿದೆ ಅಷ್ಟೇ. ಯಾರೂ ಹೂ ಇಡದೆ, ಯಾರೂ ಕುಂಕುಮ ಇಡ್ದೇ ಯಾರೂ ಪೂಜೆ ಮಾಡಲ್ಲ ಅಲ್ವಾ. ಫ್ರೆಂಡ್ಸ್ ಎಲ್ಲ ಬಂದು ಊಟ ಎಲ್ಲ ಆದ ನಂತರ ಕೊನೆಯಲ್ಲಿ ನಾನು ತುಪ್ಪದ ಆರತಿ, ಹಾಗೆಯೇ ಕಳಸದ ಆರತಿ, ಕೆಂಪಾರತಿ ಎಲ್ಲ ದೇವರಿಗೆ ಬೆಳಗೋದಿರುತ್ತಲ್ಲ ಅದನ್ನು ಮಾಡ್ತಾಯಿದ್ದೀನಿ. ನಾನಿನ್ನೂ ಊಟನೇ ಮಾಡಿರಲಿಲ್ಲ. ಪ್ರದೀಪ ನಮ್ಮ ಜೊತೆಗೆ ಬಾ ಊಟ ಮಾಡ್ಕೋ ಅಂತ ಅಂತಾಯಿದ್ರು. ಆದರೆ ನಾನು ಇದೆಲ್ಲ ಮಾಡೋದಕ್ಕಿಂತ ಮುಂಚೆ ನಾನು ಊಟನೇ ಮಾಡಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್ ಎಲ್ಲ ಬಂದಾಗ ಆ ಗಡಿಬಿಡಿ, ಆ ಮಾತುಕತೆ, ಈ ದೇವ್ರ ಇದ್ರ ಮಧ್ಯ ನೋಡಿದ್ರು ಅದ್ರ ಮಧ್ಯದಲ್ಲಿ ವಿಡಿಯೋ ಮಾಡೋದೇ ಮರ್ತೋಗಿತ್ತು. ನನಗೂ ಮರ್ತೋಯ್ತು, ಪ್ರದೀಪ್ಗೂ ಮರ್ತೋಯ್ತು. ಹೋದ್ಮೇಲೆ ಎಲ್ಲ ನೆನಪು ಮಾಡ್ಕೋತಾ ಇದ್ವಿ ನಾನು ಪ್ರದೀಪ್, ಅಯ್ಯೋ ವೀಡಿಯೋ ತೊಗೊಳ್ಳೇ ಇಲ್ವಲ್ಲೇ, ದೇವ್ರ ಪಕ್ಕ ನಿಂತ್ಕೊಂಡು ಒಂದು ಫೋಟೋನಾದರೂ ತೊಗೋಬೋದಾಗಿತ್ತು, ಫೋಟೋನೂ ತೊಗೊಳ್ಳಿಲ್ವಲ್ಲ, ಮರ್ತೇ ಹೋಯ್ತು ಅಂತ ತುಂಬಾ ಒಂಥರ ಬೇಜಾರಾಗ್ತಾಯಿತ್ತು. ಸರಿ ಬಿಡಿ, ಆಗಿದ್ದನ್ನೇ ಏನಕ್ಕೆ ಮಾತಾಡೋದು, ಹೇಗೆ ಇದ್ದರೂ ಮಾಡೋಕ್ಕಾಗಲಿಲ್ಲ, ವೀಡಿಯೋ ಫೋಟೋಶೂಟ್ ಏನೂ ಮಾಡೋಕ್ಕಾಗಲಿಲ್ಲ. ಪರವಾಗಿಲ್ಲ, ನೆಕ್ಸ್ಟ್ ವರ್ಷ ಇರ್ತೀವಲ್ವ, ನೆಕ್ಸ್ಟ್ ವರ್ಷ ಇನ್ನೊಂದು ಹೊಸ ವರಮಹಾಲಕ್ಷ್ಮಿ ಜೊತೆ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪ್ರದೀಪ್ಗೂ ಸ್ವಲ್ಪ ಹೇಳ್ತಾ ಇದ್ದೆ ನಾನು.
ಕೆಲವೊಬ್ಬರು ಸಂಪ್ರದಾಯದಲ್ಲಿ ಪೂಜೆ ಮಾಡ್ತಿದ್ದ ಹಾಗೇ ದೇವರಿಗೆ ಕೆಂಪಾರ್ತಿನೂ ಸಹ ಬೆಳಗ್ಬಿಡ್ತಾರೆ. ಆದರೆ ನಾನು ನಮ್ಮ ಕಡೆ ಹೇಗೆ ಅಂದರೆ, ಎಲ್ಲರೂ ಹೋಗಿದ್ದಾದ ನಂತರ ಕೊನೆಯಲ್ಲಿ ಕೆಂಪಾರ್ತಿ ಬೆಳಗಿ ಇದು ಮಾಡೋದು. ಒಬ್ಬೊಬ್ರ ಕಡೆ ಒಂದೊಂದು ರೀತಿ ಸಂಪ್ರದಾಯ ಇರುತ್ತೆ ಅಲ್ವಾ. ಅಂದರೆ ನಾವು ಹೇಗೆ ಅಂದರೆ, ಈಗ ಯೂಶ್ವಲಿ ಮಕ್ಳಿಗೂ ಅಷ್ಟೇ, ಹುಟ್ಟಹಬ್ಬದಲ್ಲಾಗಿರ್ಬೋದು, ಎಲ್ಲ ಹೋದ ನಂತರ ಆರತಿ ಮಾಡ್ತೀವಿ ಅಲ್ವಾ, ದೃಷ್ಟಿಯಾಗಿರುತ್ತೆ ಮಕ್ಕಳಿಗೆ. ಹಾಗೆಯೇ ದೇವ್ರಿಗೂ ಅಷ್ಟೇ, ಎಲ್ಲರೂ ಬಂದು ನೋಡಿ ಇದು ಮಾಡಿರ್ತಾರೆ, ದೃಷ್ಟಿ ಆದಂಗೆ ಆಗಿರುತ್ತೆ ಅಂತ ಅಂದ್ಬಿಟ್ಟು ಕೊನೆಯಲ್ಲಿ ನಾನು ಕೆಂಪಾರತಿ ಮಾಡೋದು. ನೀವು ಹಾಗೇನಾ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ಒಬ್ಬೊಬ್ರ ಕಡೆ ಒಂದೊಂದು ರೀತಿ ಸಂಪ್ರದಾಯ ಇರುತ್ತೆ, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತೇನಿಲ್ಲ. ನಮ್ಮ ತಾಯಿ ಯಾವ ರೀತಿ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ಅದನ್ನೇ ನಾನು ಸಹ ಫಾಲೋ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹಿಂದಿನ ದಿನವೇ ಸ್ವಲ್ಪ ಕಳಸನ ಸಡ್ಲಿಸಿರ್ತೀವಿ, ತುಂಬ ಪೂರ್ತಿ ತೆಗೆಯೋದಕ್ಕೆ ಹೋಗೋದಿಲ್ಲ. ನೆಕ್ಸ್ಟ್ ಡೇ ಮತ್ತೆ ಮಡಿಯಾಗಿ ಸ್ನಾನ, ಮನೆ ದೇವ್ರ ಪೂಜೆ ಎಲ್ಲ ಮಾಡಿ ಲಕ್ಷ್ಮಿನ ಪೂರ್ತಿಯಾಗಿ ತೆಗೆಯೋದು ನಾವು. ಹಿಂದಿನ ದಿನವೇ ಮಾಡ್ಲಿಕ್ಕೆ ಹೋಗಲ್ಲ. ಬೆಳಗ್ಗೆನೂ ಅಷ್ಟೇ, ಒಂದು ಪೂಜೆ ಮಾಡೋದು ಆ ರೀತಿ ಎಲ್ಲ ಮಾಡಲ್ಲ. ಏಕೆಂದರೆ ಹಿಂದಿನ ದಿನ ರಾತ್ರಿಯೇ ಸಡ್ಲಿಸ್ಬಿಟ್ಟಿರ್ತೀವಲ್ವ, ಮತ್ತೆ ಅದಕ್ಕೇನು ಪೂಜೆ ಮಾಡೋದು, ಹಾಗಾಗಿ ಮಾಡೋದಿಲ್ಲ ನಾವು. ನಿನ್ನೆ ಪೂಜೆ ಮಾಡ್ಬೇಕಾದ್ರೆ ನಾನು ಈ ಓಲೆನ ಹಾಕ್ಕೊಂಡಿದ್ದೆ. ಹಾಗೆಯೇ ಒಬ್ಬರು ಮನೆಗೆ ಕುಂಕುಮಕ್ಕೂ ಸಹ ಹೋಗಿದ್ದೆ. ಅವರು ನನಗೆ ಒಂದು ಕಡೆದು ಹರಳೆ ಬಿದ್ದೋಗಿದೆ ಅಂತ ಅಂದರು. ಪೂಜೆ ಮಾಡ್ಬೇಕಾದ್ರೆ ಹರಳೆಲ್ಲ ಇತ್ತು, ಹಾಕೋಬೇಕಾದ್ರೂ ಹರಳಿತ್ತು, ಎಲ್ಲಿ ಬಿದ್ದೋಗಿದೆಯೋ ಏನೋ ಗೊತ್ತಿಲ್ಲ. ಅವ್ರು ಹೇಳಿದ್ಮೇಲೆ ನನಗೆ ಗೊತ್ತಾಯಿತು. ಆಮೇಲೆ ಹಾಗೆ ಇನ್ನೊಬ್ಬರು ಬಂದಿದ್ದವ್ರು ನಮ್ಮ ಮನೆಗೂ ಬನ್ನಿ ಕುಂಕುಮಕ್ಕೆ ಅಂತ ಅಂತಿದ್ರ. ಸರಿ ಇರಿ ಓಲೆ ಬದಲಾಯಿಸ್ಕೊಂಡು ಬರ್ತೀನಿ, ಏನಾಗಲ್ಲ ಹಾಗೆ ಬನ್ನಿ ಅಂತ ಅಂತಿದ್ರು. ಇಲ್ಲ ಇಲ್ಲ ನನಗೆ ಆ ಥರ ಎಲ್ಲ ಆಗಲ್ಲ, ಬೇರೆ ಓಲೆ ಹಾಕೊಂಬರ್ತೀನಿ ಅಂತ ಅಂದ್ಬಿಟ್ಟು ಬಂದು ಮತ್ತೆ ಮನೆಗೆ ನಾನು ಆ ಓಲೆನ ಬಿಚ್ಚಿಟ್ಟು ಬೇರೆ ಓಲೆ ಹಾಕ್ಕೊಂಡು ಹೋಗಿದ್ದಾಯಿತು. ಹಿಂದಿನ ದಿನ ನಾನು ಏನೇನು ಒಡವೆಗಳೆಲ್ಲ ಹಾಕಿದ್ದೆ ಅದನ್ನೆಲ್ಲ ತೆಗೆದಿಡ್ತಾ ಇದ್ದೀನಿ ಇವಾಗ ಇಲ್ಲಿ. ಮೊದಲು ಅದನ್ನೇ ಅಲ್ವಾ ಎಲ್ಲರೂ ಜೋಪಾನ ಮಾಡೋದು, ಒಡವೆ ವಸ್ತ್ರ. ಇವತ್ತು ಶನಿವಾರ ಬೆಳಗ್ಗೆ ಬೆಳಗ್ಗೆನೇ ಹಿತೇಶ್ನ ಸ್ಕೂಲಿಗೆ ಕಳಿಸಿ, ಪ್ರದೀಪ್ನ ಆಫೀಸಿಗೆ ಕಳಿಸಿ, ನಾನು ಸ್ನಾನ ಪೂಜೆ ಎಲ್ಲ ಮುಗಿಸಿ ಮಡಿಯಾಗಿ ಬಂದು ನಾನಿಲ್ಲಿ ಮತ್ತೆ ದೇವ್ರದ್ದೆಲ್ಲ ಸಾಮಾನೆಲ್ಲ ಏನೇನಿದೆ ಅದನ್ನೆಲ್ಲ ತೆಗೆದಿಡ್ತಾ ಇದ್ದೀನಿ. ಬೆಳ್ಳಿ ಐಟಮ್ಸು ಏನೇನಿದೆ ಅದನ್ನೆಲ್ಲ ಮತ್ತೆ ಒಂದು ಸಲ ವಾಶ್ ಮಾಡಿ ಎತ್ತಿಡಬೇಕು, ಹಾಗೆ ಇಡಬಾರ್ದು. ಏನೂ ಆಗಿರಲ್ಲ, ದೀಪ ಮಾತ್ರ ಸ್ವಲ್ಪ ಎಣ್ಣೆ ಹಾಕಿ ಇದಾಗಿರುತ್ತೆ, ಅದನ್ನೆಲ್ಲ ನೀಟಾಗಿ ಬೆಳಗಲೇಬೇಕು. ಇನ್ನು ಮಿಕ್ಕಿದ ಐಟಮ್ಸೂ ಅಷ್ಟೇ, ಪ್ರತಿ ವರ್ಷ ಇಡೋದಕ್ಕಿಂತ ಮುಂಚೆನೂ ಬೆಳಗಬೇಕು, ಹಾಗೆಯೇ ಸ್ಟೋರ್ ಮಾಡೋದಕ್ಕಿಂತ ಮುಂಚೆನೂ ಸ್ವಲ್ಪ ಬೆಳಗಿಟ್ಟರೆ ಮಡಿಯಾಗಿ ಇರುತ್ತೆ. ಒಂದು ತಿಂಗಳಿಂದ ಹಬ್ಬ ಹಬ್ಬ ಹಬ್ಬ, ಅದ್ರ ಪ್ರಿಪ್ರೇಷನ್ನು, ಮನೆ ಕ್ಲೀನ್ ಮಾಡೋದು, ಎಲ್ಲ ಇದು ಮಾಡೋದು ಹಾಗೇ ಹೋಯಿತು ಹಬ್ಬ. ನಿಮ್ಮ ಮನೆಯಲ್ಲಿ ಎಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ನನಗೆ ಪೂರ್ತಿಯಾಗಿ ಕಮೆಂಟ್ ಮಾಡಿ ತಿಳಿಸಿ. ಆದರೆ ಫೋಟೋಸ್ ಇದ್ದರೆ ಫೋಟೋನೂ ಸಹ ಕಮೆಂಟ್ ಸೆಕ್ಷನಲ್ಲಿ ಬೇಕಾದ್ರೆ ಕಳಿಸಿ, ತುಂಬಾ ಇಷ್ಟ ಆಗುತ್ತೆ ನನಗೆ ನಿಮ್ಮ ಕಮೆಂಟ್ಸ್ಗಳನ್ನೆಲ್ಲ ನೋಡಿ. ಎಲ್ಲದಕ್ಕೂ ಆಲ್ಮೋಸ್ಟ್ ರಿಪ್ಲೈ ಮಾಡ್ತೀನಿ ನಾನು. ತುಂಬಾ ಎಲ್ಲ ಕಾಮನ್ ಆಗಿರೋದಕ್ಕೆ ಲೈಕ್ ಅಂತೂ ಕೊಡ್ತಾನೆ ಇರ್ತೀನಿ. ಯಾರೂ ತುಂಬ ಏನಾದರೂ ಪರ್ಸ್ನಲ್ ಆಗಿ ಏನಾದರೂ ಕೇಳಬೇಕು ಅಂತನೂ ಇದ್ದರೂ DM ಸಹ ಮಾಡ್ತಾರೆ ಸುಮಾರು ಜನ. ಎಲ್ಲರಿಗೂ ನಾನು ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಅಂಥದ್ರಲ್ಲಿ ನಿನ್ನೆ ನನಗೆ ನಾನು ಸ್ಟೇಟಸ್ ಅಪ್ಡೇಟ್ ಮಾಡಿದಾಗ ಮೋಸ್ಟಾಗಿ ಬಂದಂಥ ಕ್ವೆಶನ್ಸು ಈ ಸಿಲ್ವರ್ ನೋಟ್ಸ್ ಬಗ್ಗೆ. ತುಂಬ ಜನ DM ಮಾಡಿದ್ರಿ, ಏನದು ಅಂತಲೇ ಕೇಳಿದ್ರಿ. ಕೆಲವೊಬ್ಬರು ಸಿಲ್ವರ್ ನೋಟ್ಸ್ ಇದು ಎಲ್ಲ ಸಿಲ್ವರ್ ಅಂಗಡಿ, ಚಿನ್ನದ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಅಂದರೆ ಶ್ರೇಷ್ಠ ಅಂತ ಹೇಳ್ತಾರೆ ಬೆಳ್ಳಿ. ಹಾಗಾಗಿ ನಾನು ಒಂದಷ್ಟು ತೆಗೆದಿಟ್ಕೊಂಡಿದ್ದೀನಿ. ಸಾಮಾನ್ಯ ಒಂದೊಂದು ವರ್ಷದಲ್ಲಿ ಏನಾಗುತ್ತೆ ಅಂದರೆ ವರಮಹಾಲಕ್ಷ್ಮಿ ಮುಂದೆ ದುಡ್ಡಿಡಬೇಕು ಅಂತ ಹೇಳ್ತಾರೆ. ತುಂಬ ದುಡ್ಡಿಡಬೇಕು ಅಂತೇನಿಲ್ಲ, ಎಷ್ಟಿರುತ್ತೋ ಅಷ್ಟು ಇಡಬೇಕು. ಅದೊಂದು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ದಾಗ ಈ ರೀತಿ ಬೆಳ್ಳಿ ನೋಟ್ಗಳು ಹೋದಾಗ ಬಂದಾಗ ಒಂದೊಂದು 500 ರೂಪಾಯಿ, 600 ರೂಪಾಯಿ, 700 ರೂಪಾಯಿ ಇರುತ್ತೆ ಒಂದೊಂದಕ್ಕೆ. ಇದು ಒಂದೊಂದು ಸಲ ಒಂದೊಂದು ಅಂತ ತಂದಿಟ್ಕೊಬಿಟ್ರೆ ಹಬ್ಬದ ಟೈಮ್ನಲ್ಲಿ ಆ ದುಡ್ಡು ಜೊತೆಗೆ ಇದನ್ನು ಇಡ್ಬೋದಲ್ಲ ಅಂತ ಅಂದ್ಬಿಟ್ಟು ನಾನು ಹೋದಾಗ ಬಂದಾಗ ತೆಗೆದು ತೆಗೆದು ಅಷ್ಟನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 10 ಇದೆ. ಅದ್ರ ಜೊತೆಗೆ ಸ್ವಲ್ಪ ಬೆಳ್ಳಿ ಕಾಯಿನ್ಸ್ನು ನೆಕ್ಸ್ಟ್ ವರ್ಷಕ್ಕೆ ನಾನು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಂಗೆ ಆ ರೀತಿ ಡೆಕೋರೇಷನ್ಸ್ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಪ್ರತಿ ವರ್ಷ ಒಂದೊಂದು ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದೊಂದು ಬೆಳ್ಳಿನೋ ಚಿನ್ನನೋ ತಗೊಂಡ್ರೆ ಶ್ರೇಷ್ಠ ಅಂತಲೂ ಹೇಳ್ತಾರೆ.
ಇನ್ನು ಮಿಕ್ಕಿದ್ದೆಲ್ಲ ಲಕ್ಷ್ಮಿ ಪಕ್ಕ ಇಟ್ಟಿದ್ದಂಥ ಡೆಕೋರೇಟಿವ್ ಐಟಮ್ಸ್ ತೊಗೊಂಡು ನಾನು ಆಲ್ಮೋಸ್ಟ್ ಒಂದು 2 ವರ್ಷ, 2-3 ವರ್ಷನೇ ಆಗಿದೆ. ಪ್ರತಿ ವರ್ಷ ಅದನ್ನೆಲ್ಲ ಏನು ತೊಗೊಳಕ್ಕೆ ಹೋಗ್ತಾ ಇರಲ್ಲ. ಒಂದೊಂದು ವರ್ಷ ಒಂದೊಂದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಅದನ್ನು ಮತ್ತೆ ನೀಟಾಗಿ ಒರೆಸಿ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಎತ್ತಿಟ್ಕೊಬಿಟ್ರೆ ನೆಕ್ಸ್ಟ್ ವರ್ಷಕ್ಕೆ ಮತ್ತೆ ಅದನ್ನೇ ಅದನ್ನೇ ಇಡ್ತಾ ಹೋಗ್ಬೋದು. ಒಂದೊಂದು ವರ್ಷಕ್ಕೆ ಒಂದೊಂದು ಹೊಸ ಹೊಸದು ತೊಗೋಬೇಕು ಅಂತಲೂ ಏನೂ ಇರೋದಿಲ್ಲ. ಇದು ಹಬ್ಬಕ್ಕೆ ನಾನು ಲಕ್ಷ್ಮಿ ಮುಖವಾಡ ತೊಗೊಂಡಾಗ ಹಾಗೆಯೇ ಸೀರೆನೂ ಸಹ ತೊಗೊಂಡೆ ಅನ್ನೋ ವೀಡಿಯೋದಲ್ಲಿ ಸೀರೆನ ಪೂರ್ತಿ ಓಪನ್ ಮಾಡಿ ತೋರಿಸಿರಲಿಲ್ಲ. ಸೊ ಇದು ಕಲರ್ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ, ತುಂಬಾ ಇಷ್ಟ ಆಯಿತು. ಸಿಂಪಲ್ ಆಗಿದೆ. ನನಗೆ ತುಂಬ ಓವರಾಗಿ ಡಿಸೈನ್ ಇರೋದು, ಒಂಥರ ರಫ್ ಆಗಿರೋಂಥ ಸ್ಯಾರೀಸ್ ನನಗೆ ಅಷ್ಟಾಗಿ ಇಷ್ಟ ಆಗಲ್ಲ. ಇದು soft silk pure Kanjeevaram sari Ratnam ಸಿಲ್ಕ್ಸಲ್ಲಿ ತೊಗೊಂಡಿದ್ದು, ನನಗಂತೂ ತುಂಬಾ ಇಷ್ಟ ಆಯಿತು. ಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಕೂರಿಸ್ಬೇಕಾದ್ರೆ ಎಷ್ಟು ಖುಷಿ ಖುಷಿಯಿಂದ ಕೂರಿಸಿರ್ತೀವೋ ಅದನ್ನೆಲ್ಲ ತೆಗಿಬೇಕಾದ್ರೆ ಅಷ್ಟೇ ಬೇಜಾರಾಗಿ ಸಪ್ಪೆ ಮುಖದಿಂದ ಮಾಡ್ತಾ ಇರ್ತೀವಿ. ನೀವು ಸಹ ಹೀಗೇನಾ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿಗೆ ನಾನು ವ್ಲಾಗ್ ಸಹ ಎಂಡ್ ಮಾಡ್ತೀನಿ.